ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ ರೀ. ನಾವು ಹಿಂಗೆ ರೆಡಿಯಾಗಿ ಎಲ್ಲಿ ಹೊಂಟೇವಪ್ಪ ಅಂತಂದರೆ ನಮ್ಮ ಮಾಮಾರೂರಿಗೆ ಹೊಂಟೇವ್ರಿ, ಬಂಡಿವಾಡಕ್ಕೆ. ಯಾಕಂದ್ರೆ ಅವರು ಯಲ್ಲಮ್ಮಗುಡಿ ಜಾತ್ರೆಗೆ ಹೊಂಟಾರ, ನಮ್ಮನ್ನು ಕರೆದಿದ್ರು. ಹೀಗಾಗಿ ನಾನು ನನ್ನ ಮಗಳು ಕೂಡ hubli ಕಡೆ ಹೊಂಟೇವು ನೋಡ್ರಿ. ಇವಾಗ ನಮ್ಮನ್ನ ಕಳ್ಸಾಕಂತ ನಮ್ಮ ಅಪ್ಪಾಜಿ ಬಸ್ ಸ್ಟ್ಯಾಂಡ್ ತನಕ ಬರತ್ತಿದ್ದ ರೀ. ನಮ್ಮ ಮನೆಯಿಂದ ಬಸ್ ಸ್ಟ್ಯಾಂಡ್ ಏನು ಅಷ್ಟು ದೂರ ಇಲ್ಲ ರೀ, ವಾಕೇಬಲ್ ಡಿಸ್ಟೆನ್ಸ್ ಐತಿ. ಹೀಗಾಗಿ ನಡ್ಕೊತನ ಬಸ್ ಸ್ಟ್ಯಾಂಡಿಗೆ ಹೊಂಟಿದ್ವಿ. ಲಗೇಜ್ ಭಾಳ ಇದ್ದಿದ್ಕೆ ನಮ್ಮ ಅಪ್ಪಾಜಿ ಬಸ್ ಸ್ಟ್ಯಾಂಡ್ ತನಕ ಬಿಡಕ್ಕೆ ಬಂದಿದ್ರು. ಇದ ನೋಡ್ರಿ ನಮ್ಮೂರು ಬಸ್ ಸ್ಟಾಪ್. ಭಾಳ ರಶ್ ಐತ್ರಿ ಅವತ್ತು. ಬಸ್ ಫ್ರೀ ಇರೋದಕ್ಕೆ ರೀ ಒಂದು ಕೆಲ್ಸಕ್ಕೆ ಒಬ್ರು ಹೋಗುವಂತಲ್ಲಿ ನಾಲ್ಕು ಮಂದಿ ಹೊಕ್ಕಾರ್ರಿ. ಹಿಂಗಾಗಿ ಬಸ್ ಭಾಳ ರಶ್ ಆಕ್ಕವು. ಇಲ್ಲೇ ನಮ್ಮ ಅಪ್ಪಾಜಿಗೆ ಆರುಷಿ ಬಾಯ್ ಮಾಡತ್ತಾಳ್ರಿ. ಅವ್ರು ಬಸ್ ಹತ್ತಿಸಿ ಹೊಂಟಿದ್ರು ನಮ್ಮನ್ನ. ಆಕೆ ಅವ್ರನ್ನ ಭಾಳ ಹಚ್ಕೊಂಡಾಳ. ಅವ್ರು ಹೋಗುವಾಗ ನಾನು ಹೊಕ್ಕನಿ ಅಂತ ಅಳಾತ್ ಬಿಟ್ಟಿದ್ಲು. ಅವರಿಗೆ ಟಾಟಾ ಮಾಡತ್ತಾಳ್ರಿ ಇವಾಗ. ಹೆಂಗೆ ಟಾಟಾ ಮಾಡ್ತಾಳೆ ನೋಡ್ರಿ ಇಲ್ಲಿ. ನಾವು ಡೈರೆಕ್ಟ್ hubli ಬಸ್ ಹತ್ತಲಿಲ್ಲ ರೀ, ಯಾಕಂದ್ರೆ ಅದು ಹೊಸ ಬಸ್ ಸ್ಟ್ಯಾಂಡಿಗೆ ಹೋಕ್ಕವು, ನಾವು ಹೋಗ್ಬೇಕಾಗಿರೋದು ಹಳೆ ಬಸ್ ಸ್ಟ್ಯಾಂಡಿಗೆ. ಹೀಗಾಗಿ ಧಾರವಾಡ ತನಕ ಅಷ್ಟೇ ಹೋಗಿ ಆ ಕಡೆಯಿಂದ ಚಿಗರಿಗೆ ಹೋದ್ರೆ ಆತು ಅಂದ್ಕೊಂಡು ಧಾರವಾಡ ತನಕ ಅಷ್ಟೇ ಹೊಂಟಿದ್ವಿ ರೀ. ಇದು ಕಿತ್ತೂರು ಮತ್ತು ಧಾರವಾಡ ಹೈವೇ ರೀ.
ಇವಾಗ ಧಾರವಾಡ ಬಸ್ ಸ್ಟಾಪಿಗೆ ಎಂಟ್ರಿ ಆದ್ವಿ ರೀ. ಇಲ್ಲಿ ಇಳ್ಕೊಂಡು ಅಲ್ಲಿ ನಿಂತೈತಲ್ರಿ ಚಿಗರಿ ಬಸ್, ಅದ್ರೊಳಗೆ ಹೋಗ್ಬೇಕು. ಈಗಂತೂ ಬಸ್ ರಶ್ ರೀ. ಇವಾಗ ಟಿಕೆಟ್ ತೊಗೊಂಡು ಸ್ಕ್ಯಾನ್ ಮಾಡತ್ತಿದ್ದೆ ರೀ. ಅಲ್ಲೇ ಸ್ಕ್ಯಾನ್ ಆಗತ್ತಿದ್ದಿದ್ದೇ ಇಲ್ಲ, ಯಾಕೋ ಏನೋ ಗೊತ್ತಿಲ್ಲ. ಆಮೇಲೆ ಇಲ್ಲಿ ಬಾಜು ಒಂದು ಇಟ್ಟಿದ್ದೆ ರೀ, ಅದು ಓಪನ್ನೇ ಇತ್ತು, ಅಲ್ಲೇ ಹೋಗ್ಬಿಟ್ಟೆ. ಹಂಗೆ ಸ್ಕ್ಯಾನ್ ಮಾಡ್ಲಾರ್ದಂಗೆ ಹೋಗಿದ್ದೆ ರೀ. ಅಲ್ಲಿ ಹೋದ್ವಿ ಫುಲ್. ಇವಾಗ ಗೋಕುಲ್ ಕಡೆನೂ ಚಿಗರಿ ಬಸ್ ಮಾಡ್ಯಾರಲ್ರಿ, ಬರೀ ಗೋಕುಲ್ ರೋಡ್ ಕಡೆ ಹೋಗುವಂಥವು ಬರತ್ತಿದ್ವು. ಈ ಕಡೆ ಹಳೆ ಬಸ್ ಸ್ಟ್ಯಾಂಡಿಗೆ ಹೋಗೋ ಬರತ್ತಿದ್ದಿದ್ದಿಲ್ಲ. ಸ್ವಲ್ಪ ಹೊತ್ತು ವೇಟ್ ಮಾಡಿದ್ವಿ ರೀ. ಈಗಂತೂ ಸುಮ್ಮ ಕುಂದ್ರವಲ್ಲ, ಕಾಡಾತಿದ್ಲು, ಅದಕ್ಕೆ ಅಲ್ಲೇ ಕುಂದರ್ಸಿದ್ದೆ. ಸ್ವಲ್ಪ ಹೊತ್ತು ಬಿಟ್ಟಾದ್ಮೇಲೆ ಬಸ್ ಬಂತ್ರಿ, ಹತ್ತಿ ಹೊಂಟಿದ್ವಿ ನೋಡ್ರಿ. ಇವಾಗ ನಿಮ್ಗೆ ನಾ ಕಲ್ತಿರೋ ಕಾಲೇಜ್ ತೋರಿಸ್ತೇನೆ ತಡ್ರಿ. ನನ್ನ ಪಿ ಯು ಸಿ ಧಾರವಾಡದೊಳಗೆ ಆಗೈತ್ರಿ, ಜೆ ಎಸ್ ಎಸ್ ಕಾಲೇಜ್ ಅಂತಂದು ಇದೆ ನೋಡ್ರಿ ಕಾಲೇಜ್. ಇಲ್ಲಿ ಭಾಳ ಮೆಮೊರೀಸ್ ಅದಾವ್ರಿ ನನಗಂತೂ. ಭಾಳ ಮಸ್ತ್ ಎಂಜಾಯ್ ಮಾಡಿದ್ದ ಡೇಸ್ ಅಂದ್ರೆ ಇಲ್ಲಿ ಕಳ್ದಿದ್ದೆ ರೀ. ನಾವು ಪಿ ಜಿ ಒಳಗೆ ಇರ್ತಿದ್ವಿ, ಮಸ್ತ್ ಮಸ್ತ್ ಎಂಜಾಯ್ ಮಾಡೀವಿ. hubli ಬಂತ್ರಿ, ಇಳ್ಕೊಂಡ್ವಿ. ಭಾಳ ಹಿಂದೆ ನಿಲ್ಸಿದ್ರು, ಅಂದ್ರೆ ಬಸ್ ಸ್ಟ್ಯಾಂಡ್ ಕನ್ಸ್ಟ್ರಕ್ಷನ್ ಆಗತ್ತದಲ್ರಿ, ಹೀಗಾಗಿ ಸ್ವಲ್ಪ ಹಿಂದೆ ನಿಲ್ಲಿಸ್ಬಿಟ್ಟಿದ್ರು. ಮತ್ತು ಅಲ್ಲಿಂದ ನಡ್ಕೊತ ಬಸ್ ಸ್ಟಾಪಿಗೆ ಹೋದ್ವಿ. ನನ್ನ ಮಗಳನ್ನ ಕರ್ಕೊಂಡು ಅಲ್ಲಿ ತನಕ ನಡ್ಕೊಂಡು ಹೋಗೋದೈತಲ್ರಿ, it's not a easy thing, ಭಾಳ ಕಷ್ಟ ಆಕ್ಕೈತ್ರಿ. ಆಮೇಲೆ ಲಗೇಜ್ ಒಂದು ರೀ, ಹಿಂಗಾಗಿ ನಂಗೆ ಒಬ್ಳೆ ಟ್ರಾವೆಲ್ ಮಾಡೋಕೆ ಆಗಂಗಿಲ್ಲ. ಆದರೂ ಇದು ಅನಿವಾರ್ಯ ಅಂತಂದು ಹೋಗಿದ್ದೆ ರೀ. ಅವ್ರು ಭಾಳ ಕರೆಯತ್ತಿದ್ರು, ಹೀಗಾಗಿ ಹೋಗ್ಬೇಕಾಗಿತ್ತು, ಅದಕ್ಕೆ ಹೋದ್ವಿ. ನಾವು ಕಾಲೇಜ್ ಡೇಸ್ನಾಗ ಇಲ್ಲೊಂದು ಪಾನಿಪುರಿ ಸ್ಟಾಲ್ ಐತ್ರಿ, ಅಲ್ಲೇ ರೆಗ್ಯುಲರ್ ಆಗಿ ಪಾನಿಪುರಿ ತಿಂತಿದ್ವಿ ನಾವು. ಇದೆ ನೋಡ್ರಿ ಅದು. ಆಮೇಲೆ ಬಸ್ ಸ್ಟ್ಯಾಂಡ್ ಈ ಥರ ಆಗೈತೆ ನೋಡ್ರಿ ಇವಾಗಿನ ಸಿಚುವೇಶನ್ ಬಸ್ ಸ್ಟ್ಯಾಂಡ್ದು. ಅದು ಯಾವಾಗ ಕನ್ಸ್ಟ್ರಕ್ಷನ್ ಮುಗಿತೈತೋ ಗೊತ್ತಿಲ್ಲ ರೀ. ಆದರೆ ಇದರಿಂದ ಜನಗಳಿಗೆ ಭಾಳ ಪ್ರಾಬ್ಲಮ್ ಆಗೈತಿ. ಇದು new old bus stand new look. ಭಾಳ ದಿನ ಬಿಟ್ಕೊಂಡು ಏನರ ಹುಬ್ಳಿಗೆ ಬಂದ್ರೆ ಗೊತ್ತಾಗಲ್ಲ ರೀ ಎಲ್ಲಿ ಬಸ್ ನಿಲ್ತಾವೆ ಏನು ಅಂತಂದು. ನನ್ಗೆ ಕನ್ಫ್ಯೂಸ್ ಆತು ರೀ. ಹಾಗೂ ನಮ್ಮ ಮಾಮಾರಿಗೆ ಫೋನ್ ಹಚ್ಚಿ ಕೇಳ್ಕೊಂಡು ಬಸ್ ಎಲ್ಲಿ ನಿಲ್ತಾವ ಅಂತ ಕೇಳ್ಕೊಂಡು ಹೋದೆ.
ಇದು ಮಾಡ್ಸ್ಯಾರ್ರಿ ಹತ್ಕೊಂಡು ಹೋಗೋದು, ಆದ್ರೆ ಆನ ಇದ್ದಿದ್ದಿಲ್ಲ ರೀ ಅದು. ಅದ್ರೊಳಗೆ ನಡ್ಕೊತ ಹೋದೆ ರೀ ನಾ ಮತ್ತೆ. ನಾನು ಹೋಗೋಳ್ಗೆ ಬಸ್ ನಿಂತಿತ್ತು ರೀ, ಹತ್ಕೊಂಡು ಹೋದೆ. ಬಸ್ ಸ್ಟಾಪಿಗೆ ನಮ್ಮ ಅಕ್ಕ ಬಂದಿದ್ಲು ರೀ ಕರ್ಯಾಕ. ಮದ್ ಮಕ್ಕಳಾದ್ಮೇಲೆ ರೀ ನಮ್ಮನ್ನು ಕೇರ್ ಮಾಡೋರು ಯಾರು ಇರಂಗಿಲ್ಲ. ಫಸ್ಟ್ ಬಂದ ಕೂಡಲೇ ಮಾತಾಡ್ಸೋದು ನಮ್ಮ ಮಕ್ಕಳನ್ನ, ಅವ್ರನ್ನ ಫಸ್ಟ್ ಮುದ್ದಾಡೋದು ಅವರು. ಅವ್ರದ್ದಾದ್ಮೇಲೆ ನಮ್ಮ ಏನೇ ಇದ್ದರೂ ನಮ್ಮನ್ನ ಕೇರ್ ಮಾಡ್ತಾರೆ. ಮಕ್ಕಳಾದ್ಮೇಲೆ ಹಿಂಗೆ ನೋಡಿರಿ. ಅವತ್ತು ಮನ್ಯಾಗ ಯಾರೂ ಇರಲಿಲ್ಲ ರೀ, ನಮ್ಮ ಅಕ್ಕನ ಬಂದಿದ್ಲು ಕರ್ಯಾಕ. ಅವರೆಲ್ಲರೂ ಕುಂದ್ಗೊಳಕ್ಕೆ ಹೋಗಿದ್ರು, ನಮ್ಮ ಮಾಮ ಮತ್ತು ಅವ್ರ ಮಗ ಅದು ಎಲ್ಲ. ಅದಕ್ಕೆ ನಮ್ಮ ಅಕ್ಕನ ಬಂದು ಕರ್ಕೊಂಡು ಹೋದ್ಲು ರೀ. ಇದು ನೋಡಿರಿ ನಮ್ಮ ಮಾಮಾರ ಮನೆ. ನಾನು ಸಣ್ಣಕಿದ್ದಾಗ ಜಾಸ್ತಿ ಇಲ್ಲೇ ಇರ್ತಿದ್ದೆ. ಇದೇ ಮನೆಯೊಳಗೆ ಆಡಿ ಬೆಳ್ದಿದ್ದು ನಾನು. ಆಗಲ್ಲೇ ಕುಂದ್ಗೊಳಕ್ಕೆ ಹೋಗಾರ ಅಂದ್ನಲ್ರಿ, ಅವರು ಬಂದರು. ಬಂದು ನನ್ನ ಮಾತಾಡ್ಸತ್ತಿಲ್ಲ ರೀ, ನನ್ನ ಮಗಳನ್ನ ಮಾತಾಡ್ಸ್ತಾರೆ ಅವರು. ಇದು ಒಂದು ಸ್ವಲ್ಪ ಒಂದು ಕಡೆ ಖುಷಿ ಆದ್ರೆ ಒಂದು ಕಡೆ ಬೇಜಾರಾಗುತ್ತೆ, ನಮ್ಮನ್ನ ಯಾರು ಕೇರ್ ಮಾಡೋರು ಇಲ್ಲಲ್ಲಪ್ಪ ಮಕ್ಕಳಾದ್ಮೇಲೆ ಅಂತಂದು. ಇಷ್ಟ ರೀ ಇವತ್ತಿನ ವಿಡಿಯೋ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. Please like, share, comment and subscribe to my channel. Thanks for watching. Love you all.